ನಮಸ್ಕಾರ ಕನ್ನಡದ ವೀಕ್ಷಕರೇ, ಇವತ್ತಿನ ಸುದ್ದಿ ಏನಂತ ಕಾಯ್ತಾ ಇದ್ದೀರಾ? ಸಿಗ್ಲಿ ಬಸಣ್ಣವರು ಅಂತ ಹೆಸರುವಾಸಿ ಆಗಿರೋ ಅಂಥವ್ರು ranebennuru ನಗರದಲ್ಲಿ ದಿಢೀರಂತ ಪ್ರತ್ಯಕ್ಷ ಆಗಿರೋದು. ಅವ್ರ ಜೊತೆ ಕೆಲವೊಂದು ಮಾತುಕತೆ ನಡೆದಿರೋಂಥ ವಿಡಿಯೋಗಳಿದ್ದಾವೆ, ನೋಡೋಣ ಬನ್ನಿ ವೀಕ್ಷಕರೇ. ಎಲ್ಲ ಮಾತುಗಳನ್ನ ಮಾತಾಡಿದ್ದಾರೆ, ರಾಜಕೀಯವಾಗಿ ಎಲ್ಲವಾಗಿ ಮಾತಾಡಿರೋಂಥ ವಿಡಿಯೋಗಳನ್ನ ವೀಕ್ಷಣೆ ಮಾಡೋಣ ಬನ್ನಿ.
ಹೆಂಡತಿ ಮಕ್ಕಳಿಗೆ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿಕೊಂಡು ಈಗ ಉತ್ತರ karnataka ಕ್ಕೆ ಬಂದಿದ್ದೀನಿ. ಅದು ಈ ranebennuru ಶಾರದಾಗ ಕೋರ್ಟ್ ಮಧ್ಯದಲ್ಲಿ ನಿಂತ್ಕೊಂಡು ನಾನು ವರದಿ ಕೊಡ್ಬೇಕನ್ನೋ ಆಸೆ ಇತ್ತು.
ನೀ ಹೆಂಗೆ ಕಾಣಲ್ಲ ನಿಂತ್ರೆ ಅಣ್ಣ.
ಯಾಕಂದ್ರೆ ನಮ್ಮ ದೇಶದಲ್ಲಿ ಕಾನೂನು ಕಾನೂನಾಗೇ ಐತಿ, police police ವ್ಯವಸ್ಥೆಯಲ್ಲೇ ಐತಿ, ವಕೀಲರು ವಕೀಲರು ವ್ಯವಸ್ಥೆಯಲ್ಲೇ ಐತಿ.
ಹೇಳ ದೇಸಾಯಿ.
ಬಟ್ ಪ್ರಜಾಪ್ರಭುತ್ವ ಸರಿ ಇಲ್ಲ.
ಏನ
ಪ್ರಜಾಪ್ರಭುತ್ವ ಯಾಕೆ ಸರಿ ಇಲ್ಲ ಅಂದ್ರೆ, ಒಂದು ಮಹಿಳೆಗೆ ಅತ್ಯಾಚಾರ ಮಾಡ್ತಾ ಇರೋದನ್ನ ನಾಲ್ಕೈದು ಜನ ಪ್ರತ್ಯಕ್ಷ ಸಾಕ್ಷಿಗಳು ನೋಡಿರ್ತಾರ. ಅದನ್ನು ಬಹಿರಂಗಪಡಿಸಿ ಅವ್ರನ್ನೆಲ್ಲ ಪಬ್ಲಿಕ್ನಲ್ಲೇ ಆ ವ್ಯಕ್ತಿನ ಕರ್ಕೊಂಬಂದು ಕೆರಳಿ ಹೊಡೆದು ಕೆರೆ ಕೊಳ್ಳ ಕೆರೆದ ಹಾರ ಹಾಕಿ ಇವ ಒಂದು ಮಹಿಳೆನ ಅತ್ಯಾಚಾರ ಮಾಡಿದಾನಂತಂದು ಪೇಪರ್ ಟಿವಿ ಒಳಗಡೆ ಎಲ್ಲ ಹಾಕಿ ಆಮೇಲೆ ಅವನ ಮೇಲೆ three seventy six F I R ಹರಿದು ಅವನ ಮೇಲೆ ಕೇಸ್ ಹಾಕ್ತಾರ, ಸಾಕ್ಷಿಗಳು ಸೃಷ್ಟಿ ಮಾಡಿ ಪೊಲೀಸರು. ಆದ್ರೆ ಕೋರ್ಟ್ನಲ್ಲಿ ವಿಚಾರಣೆ ನಡೆಯೋ ಟೈಮ್ನಾಗ ಇಲ್ಲಿ ಏನು ಹೇಳಿಕೆ ಕೊಟ್ಟಿರ್ತಾಳೆ ಪೊಲೀಸರು ಎದುರುಗಡೆ, ಮಾಧ್ಯಮಗಳ ಎದುರುಗಡೆ ನನಗೆ ಈತ ಅತ್ಯಾಚಾರ ಮಾಡಿದ ಸಾಕ್ಷಿಗಳು ನಾವು ನೋಡಿದ್ವಿ ಅಂತಂದು ಇಲ್ಲಿ police ಎಫ್ I ಆರ್ನಲ್ಲಿ ಸಾಕ್ಷಿಗಳು ನಮ್ ನಮೂದನೆ ಮಾಡ್ತಾರ. ಬಟ್ ವಕೀಲರು ವಾದ ಮಾಡೋ ಮುಂದೆ ಏನಮ್ಮ ನಿನಗೆ ರೇಪ್ ಆಗೈತಿನೋ ಅಂತ ಕೇಳಿದಾಗ ನನಗೆ ರೇಪ್ ಆಗಿಲ್ಲ ಅಂತ ಆಕಿನೂ ಸಾಕ್ಷಿ ಹೇಳ್ತಾಳ, ಇಲ್ಲಿ ಇವ್ರು ಸಾಕ್ಷಿದಾರ ನಾವು ನೋಡೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ಯಾಕಂದ್ರೆ ಸಾಕ್ಷಿಗಳು ಮಾರಾಟ ನಡಿತೈತಿ. ದುಡ್ಡು ಕೊಟ್ರೆ ಅಪರಾಧಿಗಳು ಹೊರಗಡೆ ಹೋಗ್ತಾರ, ದುಡ್ಡು ಕೊಡದೆ ಇಲ್ದಂತ ಅಪರಾಧಿಗಳು ಜೈಲ್ನಾಗ ಇರ್ತಾರ. ಇದು ನಡಿಬಾರ್ದು. ನರೇಂದ್ರ ಮೋದಿ ಅವರಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, hate the crime but not the criminal. ಅಪರಾಧಕ್ಕೆ ಯಾವ ಅಪರಾಧಿನೂ ಬದ್ಧನಾಗಿರ್ತಾನೆ, ಬಟ್ ಆ ಅಪರಾಧದ ಜೊತೆಯಲ್ಲೇ not the criminal but not the criminal ಹಕ್ಕಿಗೆ ಧಕ್ಕೆ ಆಗದ ರೀತಿ ಕಾಯ್ಬೇಕು. ಯಾಕಂದ್ರೆ ಇವತ್ತು ಪ್ರಜಾಪ್ರಭುತ್ವನ ಸರಿಯಾಗಿ ಮಾಡ್ಬೇಕು. ಇವತ್ತು ಪ್ರಜಾಪ್ರಭುತ್ವದಲ್ಲೇ ಬುದ್ಧಿವಂತರು ಬುದ್ಧಿ ಇಲ್ದವ್ರ ಹತ್ರ ಕಿತ್ಕೊಂಡ್ ತಿನ್ನಾಕತ್ತಿದಾರ. ಆ ನೂರಕ್ಕೆ ನಲ್ವತ್ತು ಲಕ್ಷ ಸಂಸಾರಸ್ಥರಿಗೆ ಮನೆ ಇಲ್ಲ, ಸ್ವಂತ ಮನೆ. ಆ ಇವತ್ತು ನನ್ನ ದೇಶ, ನನ್ನ ರಾಜ್ಯ, ನನ್ನ ಊರು ಅಂತ ನಾನು ಹೆಂಗೆ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಆ ಅದಕ್ಕೋಸ್ಕರ ಮಧುಕರಿ ನಾಯಕನು ರಾಜ, ಸಂಗೊಳ್ಳಿ ರಾಯಣ್ಣನು ರಾ ದಂಡಾಧಿಕಾರಿ, ಕಿತ್ತೂರು ರಾಣಿ ಚೆನ್ನಮ್ಮನ್ ಕೇಳು, ಟಿಪ್ಪು ಸುಲ್ತಾನ ಕೇಳು, ಛತ್ರಪತಿ ಶಿವಾಜಿ ಕೇಳು. ಗಲ್ಲು ಹಾಕಂದ್ರೆ ಹಾಕ್ಬಿಡ್ತಿದ್ರು. ನರೇಂದ್ರ ಮೋದಿಯವರ, ನಿಮ್ಗೆ ಗಲ್ಲು ಹಾಕೋ ಪವರ್ ಐತಿನ? ನಿಮ್ಮಿಂದಿಂತ sigli basya ವಿರೋಧಿಗಳದಾರ, ಹೋರಾಟಗಾರರು. ಅಷ್ಟೇ ಯಾಕೆ ಪ ಕಾನೂನು ಐತಿ, ಅಷ್ಟೇ ಯಾಕೆ ಪಕ್ಷಗಳದಾವು. ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ರೆ ನೀವು ಗಡಾಪಿ ಆಗಕ್ಕೆ ಹೋಗಬೇಡಿ. ಏನ ನೀವು ದೇವ್ರಾಗ್ರಿ, ನಿಮ್ಮ ಹೋರಾಟಕ್ಕೆ ನಾನು ಬೆಂಬಲ ಕೊಡ್ತೀನಿ. ಬಟ್ ಸಂಸಾರಕ್ಕೊಂದು ಮನೆ ಅನ್ನೋದು ಮೊದಲು ಮಾಡಿ ಐದು ವರ್ಷ ಆಯ್ತು, ನಿಮ್ಮಿಂದ ಯಾರಿಗೂ ಏನೂ ಆಗಿಲ್ಲ. ಇನ್ನು ಐದು ವರ್ಷ ನೀವು ರಾಮ ಜನ್ಮಭೂಮಿ ಆ ಇದನ್ನ ಒಂದು ಮುಂದಿಟ್ಟುಕೊಂಡು ನೀವು ಹಿಂದೂ ಮುಸ್ಲಿಂ ವಿರೋಧ ವಿರೋಧಕ್ಕೆ ವ್ಯಕ್ತಪಡಿಸಂತ ವ್ಯಕ್ತಿಗಳಾಗಿದ್ದೀರಾ.
ನನ್ನ ಮುಂದಕ್ಕೆ ಬಂದು ನಿನ್ನ ನಿಂತ್ಕೊಂಡ್ರೆ ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಮೂವತ್ತು ವರ್ಷ ಜೈಲು ಅನುಭವಿಸಿ ಬಂದಿದ್ದೀನಿ. ಎಲ್ಲ ಜಾತಿ ಧರ್ಮದವರ ಅಪರಾಧಗಳನ್ನು ಒಳಗಡೆ ಕುಂತು ನಾನು ಶೋಧನೆ ಮಾಡಿದ್ದೀನಿ. ಆಡೋ ಮಕ್ಕಳಿಗೂ ಕೇಳೋ ಹಾಗೆ ಅಚ್ಚ ಕನ್ನಡದಲ್ಲಿ ಎರಡು ಸಾವಿರ ವರ್ಷ ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆಯಲ್ಲಿ ಕಿತ್ತೋದಂಥ ಇಂಗ್ಲಿಷ್ ಕಾನೂನು ಐದು ನೂರ ಹನ್ನೊಂದು ಅಪರಾಧ ಕ್ರಿಮಿನಲ್, ನೂರ ಐವತ್ತೆಂಟು ಸಿವಿಲ್. ಆಡೋ ಮಕ್ಕಳಿಗೂ ಕೇಳೋ ಹಾಗೆ ಅಚ್ಚ ಕನ್ನಡದಲ್ಲಿ ವಾದ ಮಾಡಿ ಇತಿಹಾಸ ಬರೆದಿದ್ದೀನಿ. ನನ್ನ ಮುಂದ್ಗಡೆ ನೀವು ಪ್ರಶ್ನೆ ಮಾಡಿದರೆ ಸರಿಯಾದ ಉತ್ತರ ಕೊಡ್ತೀನಿ. ಒಂದು ದೇಶ ಆಳ್ಬೇಕಾದ್ರೆ ರಾಜ ಆಗಿ ಆಳ್ಬೇಕು. ಈ ಪಕ್ಷದಿಂದ ಅತಂತ್ರ ಆಗಿ ಸ್ವತಂತ್ರ ಇಲ್ದಂಗೆ ಇವತ್ತು ನಮ್ಮ ದೇಶ ಸುಡುಗಾಡು ಮಾಡಿಟ್ಟಿದ್ದೀರಾ. ಮೈಲಿಗೆ ಯಾವತ್ತು ಮಾಡ್ತೀರಾ? ನೂರ ತೊಂಬತ್ತರಷ್ಟು ದನ ತಿನ್ನೋರು ಉಟ್ಕೊಂಡಿದ್ದಾರೆ. ಇನ್ನೆಲ್ಲಿ ಮೈಲಿಗೆ ಇದ್ದಿದ್ದನ್ನು ಮಡಿ ಮಾಡಕ್ಕೆ ನಿಮ್ಮ ಕಡೆಯಿಂದ ಸಾಧ್ಯ ಐತಿ? ಹೆಣ ಒಗ್ಯಾಕ ಸತ್ರೆ ಹೆಣ ಒಗ್ಯಾಕ ಕೆಲವೊಂದು ಊರಾಗ ಸುಡುಗಾಡಿಲ್ಲ. ಅಂಥದ್ರಲ್ಲಿ ಇನ್ನು ದನ ಒಗ್ಯಾಕ ಎಲ್ಲಿಂದ ತರ್ತಿದೆ? ಮನುಷ್ಯರ ಮಾಂಸನ ಹರ್ಕೊಂಡು ತಿನ್ನಂಥ ಈ ಸೆಕ್ಷನ್ಗಳಲ್ಲಿ ಇವತ್ತು ರೋಡ್ ರೋಡ್ನಲ್ಲಿನೂ ತ್ರೀ ಸೆವೆಂಟಿ ಸೆವೆನ್ ಆ ಚಕ್ಕಗಳು, ಆ ಮಂಗಳ ಮುಖಿಯರು ರೋಡಲ್ಲಿ ಅವ ಪುಲ್ಲಿಂಗ ಜನರಿಗೆ ಇವತ್ತು ಕೈ ಮಾಡಿ ಕರೀತಾ ಇದಾರ. ಇಂಥ ವ್ಯವಸ್ಥೆ ಗೃಹ ಸಚಿವರು ಏನು ಮಾಡ್ತಾ ಇದಾರ? ಹಾ, ಕಾಂಗ್ರೆಸ್ ಪಕ್ಷನೂ ಸರಿಯಾಗೈತಿ, ಬಿ ಜೆ ಪಿ ಪಕ್ಷನೂ ಸರಿಯಾಗೈತಿ, ಜನತಾ ಪಕ್ಷನೂ ಸರಿಯಾಗೈತಿ, ಆಳೋ ಸುಳ ಮಕ್ಕಳು ಸರಿಯಾಗಿಲ್ಲ. Hate the crime but not the criminal.
ಮೊಕದ್ದಮೆ ಆಗಿದಾವ ಕೋರ್ಟಲ್ಲಿ.
ನನ್ನ ಮೇಲೆ ಎರಡು ನೂರ ಅರವತ್ತಕ್ಕಿಂತ ಹೆಚ್ಚಿಗೆ ಆಗಿದ್ದವು. ಅರವತ್ತು ಕೆ ಜಿ ಬಂಗಾರಕ್ಕಿಂತ ಜಾಸ್ತಿ ಕಳ್ಳತನ ಮಾಡಿದ್ದೀನಿ. ಆದರೆ ಬಿದ್ದು ಮನೆ ಕಟ್ಸಿದ್ದೀನಿ, ಬಿದ್ದು ದೇವಸ್ಥಾನ ಕಟ್ಸಿದ್ದೀನಿ, ಪಿ ಜಿ ಮಕ್ಕಳಿಗೆ ಪೀಜ್ ಕಟ್ಟಿದ್ದೀನಿ. ಇವತ್ತು ನನ್ನ ಮಕ್ಕಳಿಗೆ ಪೀಜ್ ಕಟ್ಟಕ್ಕೆ ರೊಕ್ಕಿಲ್ಲ ಅಂತಂದು ಇವತ್ತು ದೇಶ ದೇಶನ ಸುತ್ತಬೇಕನ್ನೋ ಛಲ ತೊಟ್ಟಿದ್ದೀನಿ. ನನಗೆ ಇವತ್ತಿಗೆ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ, ಒಬ್ಬನಿಗೆ ಓಟ್ ಹಾಕಿಲ್ಲ. ನನ್ನ ಆಸ್ತಿ ಒಳಗಡೆ ನನಗೊಂದು ಆಸ್ತಿಗೆ ಒಂದು ಗೇಣು ಜಾಗ ಕೊಟ್ಟಿಲ್ಲ. ಇಂಥ ದೇಶಕ್ಕೆ ನಾನು ಯಾವ ರೀತಿ ಸಲ್ಯೂಟ್ ಹೊಡಿಲಿ? ಆದ್ರೂ ಜನರು ನೂರಕ್ಕೆ ತೊಂಬತ್ತರಷ್ಟು ಒಳ್ಳೆ ಜನ ಅದಾರ. ಹತ್ತು ಮಂದಿ ಪುಡಾರಿಂದ ಈ ದೇಶ ಹಾಳಾಗ್ತೈತಿ.
ಬಸವಣ್ಣರಿಗೆ ಎಷ್ಟು ಕೇಸ್ಗಳು ನೀವೇ ನಡೆಸಿದೀರಾ?
ನಾನು ಎಲ್ಲ ಕೇಸ್ಗೂ ನಾನೇ ವಾದ ಮಾಡಿದ್ದೀನಿ. ಯಾಕಂದ್ರೆ ಲಾಯರಿಂದ ಕಾನೂನು ಕಲ್ತಿದ್ದೀನಿ. ಲಾಯರ್ ಬಗ್ಗೆ ನನಗೆ ಅವ ಅಪರಾಧ ಹೊರಿಸ್ಲಿಕ್ಕೆ ನಾ ತಯಾರಿಲ್ಲ. ನಾ ಕಾನೂನು ಕಲ್ತಿದ್ದ ಲಾಯರಿಂದ. ಆದ್ರೆ ನಾನು ಲಾಯರ್ ಥರನ ವಾದ ಮಾಡಿ ಮಾಡಿದ ಕೇಸ್ ಮಾಡಿಲ್ಲ ಅಂತಂದು ನಾ ಹೆಂಗೆ ಸಾಬೀತು ಪಡಿಸಿದೆ ಹಂಗೆ ಆ ಲಾಯರ್ಗೂ ಎಲ್ಲ ಲಾಯರ್ಗಳಿಗೂ ಕೈ ಮುಗಿದು ಹೇಳ್ತೀನಿ, ನೀವು ಅಪರಾಧಿಗಳಿಗೋಸ್ಕರ ವಕೀಲಿಕೆ ಮಾಡಬೇಡಿ, ಅಪರಾಧಿಗಳಿಗೆ ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡಿಸೋಂಥ ವ್ಯವಸ್ಥೆ ಮಾಡಿರಿ. ನಿಮಗೆ ದುಡ್ಡು ಮುಖ್ಯ ಅಲ್ಲ, ನಿಮಗೆ ನಮ್ಮ ದೇಶ ಮುಖ್ಯ. ಇವತ್ತ ನೂ ತ್ರೀ ಸೆವೆಂಟಿ ಸಿಕ್ಸ್ನಲ್ಲಿ ಆ ಹೆತ್ತ ಮಕ್ಕಳನ್ನ ರೇಪ್ ಮಾಡ್ತಾ ಇದ್ದಾರ, ಆ ಹುಚ್ಚರನ್ನ ರೇಪ್ ಮಾಡ್ತಾ ಇದ್ದಾರ, ಅಕ್ಕ ತಂಗಿ ತಾಯಿ ಅನ್ನದೇ ರೇಪ್ ಮಾಡ್ತಾ ಇದ್ದಾರ, ಸತ್ ಹಣದ ಮೇಲೆ ರೇಪ್ ಮಾಡ್ತಾ ಇದ್ದಾರ. ಏನು ಮಾಡ್ತಾ ಇದ್ದೀರಾ? ಒಂದೇ ದಿನಕ್ಕೆ ಹೆಂಗೆ ದುಡ್ಡು ಬದಲಾವಣೆ ಮಾಡಿದ್ರಿ, ಅದೇ ಥರನ ದೇಶನೂ ಬದಲಾವಣೆ ಮಾಡೋಂಥ ಶಕ್ತಿ ನಿನಗಿಲ್ವಾ? ಕೊಡು ನನ್ನ ಕೈಯಾಗ ದೇಶನ, ಮೈಲ್ಗಾಗಿದ್ದ ದೇಶನ ಮಡಿ ಮಾಡ್ತೀನಿ.
ಆ ಎನ್ನಡ ಅಂದರೆ ಎಡಕ್ಕೆ, ಎಕ್ಕಡ ಅಂದರೆ ಬಲಕ್ಕೆ, ಕನ್ನಡ ಅಂದರೆ ಹೋಗಿದೆ ಮೇಲಕ್ಕೆ ಅಂತ ನಮ್ಮ karnatakaದೊಳಗ ಆಡೋ ಮಕ್ಕಳಿಗೂ ಕೂಡ ಆಗಿಲ್ಲ ಅನ್ನೋ ಲೈಸೆನ್ಸ್ ಇಲ್ಲದೆ ಕೇವಲ ಒಂಬತ್ತನೇ ತರಗತಿಯಲ್ಲಿ ಪಾಸ್ ಆಗಿರುವ ಈ sigli basya ಮೂವತ್ತು ವರ್ಷ ಜೈಲ ಶಾಲೆ ಮಾಡ್ಕೊಂಡು ಕೋಟ ಪಾಠ ಮಾಡ್ಕೊಂಡು ಕೇಸೋ ತಂದೆ ತಾಯಿ ಅಂತ ತಿಳ್ಕೊಂಡು ತಂದೆ ತಾಯಿ ಕೊಡ್ಲಾರಂಥ ಪ್ರೀತಿನ ಜೈಲಿನಲ್ಲಿರ್ತಕ್ಕಂಥ ಕೈದಿಗಳ ಹತ್ರ, ವಕೀಲರ ಹತ್ರ, ಜೈಲ್ ಪೊಲೀಸರ ಹತ್ರ, ಅಷ್ಟೇ ಯಾಕ ಎಲ್ಲ ಅಧಿಕಾರಿಗಳ ಹತ್ರನ ಕಾನೂನು ಸಲಹೆಗಳನ್ನು ಪಡ್ಕೊಂಡು ಇವತ್ತ ಐದು ನೂರ ಹನ್ನೊಂದು ಕ್ರಿಮಿನಲ್, ನೂರ ಐವತ್ತೆಂಟು ಸಿವಿಲ್. ಇವತ್ತು ನಾನು ಕಾನೂನು ಕಲ್ತಿದ್ದೀನಿ. ಆಡೋ ಮಕ್ಕಳಿಗೂ ಅಚ್ಚ ಕನ್ನಡದಲ್ಲಿ ತಿಳಿಸಿ ವಾದ ಮಾಡ್ತೀನಿ.
ಏ ಅವನೇ ಅವನು ಸುಮ್ಮನೆ
ಯಾಕಂದ್ರೆ ಇವತ್ತ ರಾಷ್ಟ್ರಪತಿ ಆಯ್ಕೆಗೋಸ್ಕರ ಎಲ್ ಕೆ ಅಡ್ವಾಣಿನೂ ನಿಂದಿರ್ಸಿದಾರ, ಸುಷ್ಮಾ ಸ್ವರಾಜನು ನಿಂದಿರ್ಸಿದಾರ, ಸಚಿನ್ ತೆಂಡೂಲ್ಕರ್ ನಿಂದಿರ್ಸಿದಾರ, ಅಮಿತಾಬ್ ಬಚ್ಚನ್ ನಿಂದಿರ್ಸಿದಾರ, ಅಷ್ಟೇ ಯಾಕ ಈ ದೇವೇಗೌಡ ನಿಂದಿರ್ಸ್ಯಾರ, ಎಸ್ ಎಂ ಕೃಷ್ಣ ನಿಂದಿರ್ಸ್ಯಾರ.
ಒಂದು
ಇವರೆಲ್ಲ ಯಾರು? ಅಪರಾಧಿಗಳಿಗೆ ಸಾಥ್ ಕೊಟ್ಟು ಅವ್ರನ್ನ ಸಾಯಿಸಿ ಇವತ್ತು ಇವ್ರು ಒಳ್ಳೆಯವ್ರಾಗಾಕ ಮತ್ತೆ ಹತ್ತು ವರ್ಷ ರಾಷ್ಟ್ರಪತಿ ಪದವಿ ಕೇಳಾಕತ್ತಾರ. ಇಂಥ ನನ್ನ ಮಕ್ಕಳಿಗೆ ಆಯ್ಕೆ ಮಾಡಿದ್ರೆ ಮುಂದೆ ನಾನು ಹಾಳಿ ಪೆನ್ನು ಹಿಡಿದು ಇತಿಹಾಸ ಬರೆಯೋನ ತಾಲಿಬಾನ್ ಆಗ್ಬೇಕಾಗತ್ತೆ, ಎಚ್ಚರಿಕೆ. ನಕ್ಸಲ್ ಆಗ್ಬೇಕಾಗತ್ತೆ, ಎಚ್ಚರಿಕೆ. ಯಾಕಂದ್ರ ನನ್ನಂತಲ್ಲೇ ತಲೆ ಹೆಂಗೈತೆ ಅಂದ್ರ ಒಣ ತೆಂಗಿನಕಾಯಿ ಇದ್ದಂಗ, ಒಳಗಡೆ ಟಚ್ ಆಗೋದಿಲ್ಲ. ಇದನ್ನ ತಿಳ್ಕೊಂಡ್ರೆ ನೀವೆಲ್ರಿಗೂ ಒಳ್ಳೇದಾಗುತ್ತೆ. ನಾನು ಇತಿಹಾಸ ಬರೀಲಿಕ್ಕೆ ಇವತ್ತು ನಾನು ದೇಶನ ಮನಿ ಅಂತ ತಿಳ್ಕೊಂಡು ನನಗೆ ಆಸ್ತಿ ಬೇಡ, ದೇಶನ ನನ್ನ ಆಸ್ತಿ. ಜೈ ಹಿಂದ್, ಜೈ karnataka. ಇಲ್ಲೇ ನೋಡಿ ಪ್ರಶ್ನೆ, ಇದು ನೀವು ಕೇಳಿದ್ ಭಾಳ ಒಳ್ಳೇದಾತು. ಜನ ಕಟ್ಟಿಕೊಂಡು ಕಳಸಾ ಬಂಡೂರಿ ಹೋರಾಟ ಆರ್ನೂರು ದಿನ ಮಾಡಿದ್ರಿ, ಎಷ್ಟು ಸಲ ಲಾಠಿ ಚಾರ್ಜ್ ತಿಂದ್ರಿ. ಅದೇ ಥರ ಕಾವೇರಿ ನದಿಗೆ ಹೋರಾಟ ಮಾಡಿದ್ರಿ ಜನ ಕಟ್ಟಿಕೊಂಡು, ಅಲ್ಲಿ ಲಾಠಿ ಚಾರ್ಜ್ ತಿನ್ಸಿದ್ರಿ ಜನರಿಗೆ. ಆದ್ರೆ ಅದಕ್ಕೆ ಯುದ್ಧ ಅಂತಾರ. ಕಾನೂನು ಗೊತ್ತಿಲ್ಲದವ್ರನ್ನ ಕಾನೂನು ಇದ್ದಲ್ಲಿ ಕರ್ಕೊಂಡೋಗಿ ಬುದ್ಧಿ ಇಲ್ದವ್ರನ್ನ ಬುದ್ಧಿಗೇಡಿಯ ಮಾಡಾಕ ಇವತ್ತೊಬ್ಬ ಕಾನೂನಿನವನ ಅವ್ರನ್ನ ಪ್ರಚೋದನೆ ಕೊಟ್ಟು ಇವತ್ತು ಅಪರಾಧ ಮಾಡಾಕ ಯಾಕ ರೈತನ ಮಕ್ಕಳು ಜಡ್ಜ್ಗಳಿಲ್ವಾ, I A ಎಸ್ಗಳಿಲ್ವಾ, ಆ ಎಮ್ ಎಲ್ಗಳಿಲ್ವಾ? ಅವರಪ್ಪರು ಕಾ ಸುಪ್ರೀಂ ಕೋರ್ಟ್ನಾಗ ಕಳಸಾ ಬಂಡೂರಿ ನೀರು ಕೇಸ್ ಐತಿ, ಆ ಕೇಸ್ ಮುಗಿಯೋ ಮಟ್ಟ ನೀವು ಹೋರಾಟ ಮಾಡೋದು ತಪ್ಪಾಗುತ್ತಂತಂದು ಅವ್ರವ್ರ ಮಕ್ಕಳು ಬಂದು ಬುದ್ಧಿ ಹೇಳಿದ್ರೆ ಅವ್ರು ಯಾಕೆ ಕುತ್ಕೊಂತಿದ್ರು?
police ರ ಬಗ್ಗೆ ಒಂದು ಕ್ವಶನ್.
ಆ ಅದಕ್ಕೋಸ್ಕರ ಇಲ್ಲೇ ಅವ್ರದ್ದು ಅವ್ರದ್ದೇ ಆದಂಥ ರಕ್ತ ಯಾವತ್ತೂ ಒಂದಾಗ್ತಾ ಇಲ್ಲ. ಏನೋ ಅಣ್ಣ ತಮ್ಮರು ಒಂದಾಗ್ತಾ ಇಲ್ಲ, ಊರು ಊರು ಒಂದಾಗ್ತಾ ಇಲ್ಲ. ಯಾಕೆ ಹೇಳ? ನೂರಕ್ಕೆ ತೊಂಬತ್ತರಷ್ಟು ಎಗ್ ರೈಸ ತಿನ್ನೋರು ಹುಟ್ಕೊಂಡಾರ, ನೂರಕ್ಕೆ ತೊಂಬತ್ತರಷ್ಟು ಹೆಂಡ ಕುಡಿಯೋರ ಹುಟ್ಕೊಂಡಾರ, ನೂರಕ್ಕೆ ತೊಂಬತ್ತರಷ್ಟು ಹುಡ್ಸಿದ ಮಕ್ಕಳಿಗೂ ರೇಪ್ ಮಾಡೋಂಥ ಜನ ಹುಟ್ಕೊಂತ ಇದಾರ. ಇದನ್ನ ಎಚ್ಚೆತ್ಕೊಳ್ರಿ, ನೋಡ್ಕೊಳ್ರಿ. ನನಗೂ ಮಕ್ಕಳದ ಮೂರು ಹೆಣ್ಣು ಎರಡು ಗಂಡು. ನಾನು ನನ್ನ ಮಕ್ಕಳಿಗೋಸ್ಕರ ಅಷ್ಟೇ ಅಲ್ಲ, ಇಡೀ ದೇಶದ ಮಕ್ಕಳಿಗೋಸ್ಕರ ನಾನು ಒಳ್ಳೇದು ಮಾಡ್ತೀನಿ. ರಾಷ್ಟ್ರಪತಿ ಪ ರಾಷ್ಟ್ರಪತಿ ಆಯ್ಕೆ ಮಾಡಬೇಕಾದ್ರೆ ನಮ್ಮಂಥ ಹೋರಾಟಗಾರನ ಮಾಡು. ಅಷ್ಟೇ ಯಾಕೆ ಅದಾರ ನೋಡಿ ಪಬ್ಲಿಕ್ ಟಿವಿಯಲ್ಲಿ ರಂಗನಾಥ್ ಅವರಿಗೆ ರಾಷ್ಟ್ರಪತಿ ಮಾಡು, ದೇಶ ಆಳೋದು ಹೆಂಗ ಅನ್ನೋದು ಅವರು ಐದು ವರ್ಷ ತೋರಿಸ್ಕೊಡ್ತಾರ, ಆಮೇಲೆ ನೀವು ಆಳುವಂತ್ರಿ. ಜೈ ಹಿಂದ್, ಜೈ karnataka.
ಪೊಲೀಸರ ಬಗ್ಗೆ
ಅಲ್ಲ, ಡಿಪಾರ್ಟ್ಮೆಂಟ್ಲಿ ಹರಾಸ್ಮೆಂಟ್ ಆಗಿತ್ತ ನಿನ್ಗೆ ಬಸಣ್ಣ?
ನನಗೆ
ಅಥವಾ ಸಹಕಾರ ಇತ್ತ, ಹರಾಸ್ಮೆಂಟ್ ಆಗಿತ್ತ?
ನೋಡಿ, ನಾನು ಯಾರಿಗೆ ಮೊದಲು ಪೊಲೀಸರಿಗೆ ಕಳ್ಳ ಅಂತ ಗೊತ್ತಿದ್ದಿದ್ದಿಲ್ಲ. ಎಂದು ಹತ್ತೊಂಬತ್ತು ನೂರ ಎಂಬತ್ತೆಂಟರಾಗ haveri ಯಲ್ಲಿ ಸೈಕಲ್ ಕಳುವು ಕೇಸ್ನಾಗ ನನ್ನ ಅರೆಸ್ಟ್ ಮಾಡಿದ್ರು. ಅವಾಗ ನಾ ಕಳ್ಳ ಅಂತ ಆದೆ. ಬಟ್ ನನಗೆ ಕಳ್ತನದ ಮಾಹಿತಿ ಗೊತ್ತಿಲ್ಲದಾಗ ಕೆಲವೊಂದು ಸಲ ನಾನು ಹೊಡೆತ ತಿಂದು ಅಪರಾಧಗಳನ್ನ ಸುಳ್ಳನ್ನು ಸಹ ಹೇಳಿ ನಾನು ಕೊಡಿಸಿದ್ದು ಕರೆ. ಆದರೆ ನಾನು ಯಾವಾಗ ನಾನು ಕಾನೂನು ಕಲಿತೆ, ನನ್ನ ಕೇಸ್ಗೆ ನಾನು ವಾದ ಮಾಡಕ್ಕೆ ನಿಂತೆ, ಅವಾಗ ನಾನೇನು ಮಾಡ್ತಿದ್ದೆ, ಪೊಲೀಸ್ನವ್ರಿಗೆ ಕಳ್ತನ ಮಾಡ್ತಿದ್ದೆ, ಬಡವರಿಗೆಲ್ಲ ಹಂಚ್ತಿದ್ದೆ. ಮತ್ತೆ ನನ್ನ ಕಾನೂನು ಕಮ್ಮಿ ಆದಾಗ ತಿಳ್ಕೊಬೇಕಾದ್ರೆ ಮತ್ತೆ ಜೈಲಿಗೆ ಹೋಗ್ಬೇಕಾದ್ರೆ ಮತ್ತೆ ಕಳ್ತನ ಮಾಡ್ತಿದ್ದೆ, ಪೊಲೀಸರ ಕೈ ಸಿಕ್ತಿದ್ದೆ, ಹೋಗ್ತಿದ್ದೆ. ಪೊಲೀಸ್ನವ್ರು ಏನೋ ಕಳ್ತನ ಆದಂಥ ಜಾಗಕ್ಕೆ ನಾನು ಹಿಡಿತಿದ್ರು, ನಾನು ಕೊಡಿಸ್ತಿದ್ದೆ, ಕೇಸ್ ಹಾಕ್ತಿದ್ರು. ಯಾಕಂದ್ರೆ ನಾ ಕದ್ದಿದ್ದು ಇವನೇ ಕಳ್ಳ ಅಂತ ಕಂಡು ಹಿಡಿದಿದ್ದು police ವ್ಯವಸ್ಥೆಗೆ ನಾ ಸಲ್ಯೂಟ್ ಹೊಡಿತೀನಿ. ಆದ್ರೆ ಕೋರ್ಟ್ ಇವನೇ ಕಳ್ಳ ಅಂತಂದು ನನಗೆ ಒಂದು ದಿನ ಶಿಕ್ಷೆ ಕೊಡಲಿಲ್ಲ ಅಂತಂದ್ರೆ ಆ ಕೋರ್ಟ್ಗೆ ನಾನು ಬೇಜಾರು ಮಾಡ್ಕೊತೀನಿ.
ಕೋರ್ಟಲ್ಲಿ ಕೇಸ್ ನಡೆಯುವಾಗ ಏನು ಅಲ್ಲಿ ಯಾವ ಒಂದು ಸೋರಿಕೆಯಿಂದ ನೀನು ಹೊರಗೆ ಬರ್ತಿದ್ದೆ?
ಯಾಕೆ ಹಾಂ ಯಾಕಂದ್ರೆ ಕುಷ್ಟಗಿ ಒಳಗಡೆ ಒಂದು ಮನೆ ಕಳ್ತನ ಮಾಡೋ ಮುಂದೆ ಮನೆ ಒಳಗಡೆನೆ ಸಿಕ್ಕಾಕೊಂಡ್ಬಿಟ್ಟೆ ನಾನು.
ಅಪರಾಧಿ ಆಗ್ದಂಗೆ ಹೊರಗೆ ಬರ್ತಿದ್ದೆ ನೀನು?
ಅದು ರೋಡ್, ಅದು ಪಬ್ಲಿಕ್ ನಾನು ಹಿಡೀತು, ಹೊಡೀತು, ಪೊಲೀಸರಿಗೆ ಕೊಡ್ತು. ಆದ್ರೆ ಪೊಲೀಸ್ನವ್ರು ಹಿಡ್ಕೊಂಡಾಗ ಕೇಸ್ ಹಾಕಿ ಜೈಲಿಗೆ ಹಾಕಿದ್ರು. ಆಗ ಸಾಕ್ಷಿಗಳನ್ನ ಸೃಷ್ಟಿ ಮಾಡ್ಬೇಕಲ್ಲ, ಆ ಹಿಡ್ದಂಥ ಸಾಕ್ಷಿಗಳು ಯಾರೋ ಪೊಲೀಸರಿಗೆ ಸಿಗ್ಲಿಲ್ಲ. ಅಲ್ಲಿ ನಡೆದಂಥ ಜಾಗದಲ್ಲಿ ಮನೆಗಳು ಏನಿದ್ವಲ್ಲ ಅವ್ರು ಸಾಕ್ಷಿ ತಗೊಂಡ್ರು, ಅವ್ರು ಕೋರ್ಟ್ನ್ಯಾಗ ಬಂದ್ರು. ಅವತ್ತಿನ ದಿವಸ ಕಳ್ಳನ್ನ ಹಿಡ್ದಾಗ ನೀವು ಇದ್ರಿನ ಅಂತ ಕೇಳಿದಾಗ, ಇಲ್ರಿ ನಾ ಕೆಲ್ಸಕ್ಕೆ ಹೋಗಿದ್ಯಾ ಅಂದ್ರು. ಹಿಂಗಾಗಿ ಕೇಸ್ಗಳು ಹೋಗ್ತವು. ಪೊಲೀಸ್ನವ್ರು ಸರಿಯಾಗಿ ಅದು ಹೊಟ್ಟೆ ತುಂಬ ಕರೆಕ್ಟಾಗಿ ಸಾಕ್ಷಿ ತುಂಬಿದ್ರೆ ಅಪರಾಧಿ ಬಚಾವಾಗಕ್ಕೆ ಚಾನ್ಸ್ ಇದ್ದಿದ್ದಿಲ್ಲ.
ಇದ್ರಾಗ ತಪ್ಪ ಹಂಗಾರ ಪೊಲೀಸರದ್ದು ಐತೆ.
ಏನ ಪೊಲೀಸರು ತಪ್ಪಂದ್ರೆ ಏನಂತಂದ್ರೆ, ಪೊಲೀಸರು ತಪ್ಪು ಮಾಡ್ಯಾರಂದ್ರೆ ಕೋರ್ಟಿನ ದೊಡ್ಡ ತಪ್ಪಾಕತಿ. ಯಾಕಂದ್ರೆ ಒಂದು ಎಫ್ ಐ ಆರ್ ಸರಿಯಾಗಿಲ್ಲ ಅಂತಂದು ನ್ಯಾಯಾಧೀಶರಿಗೆ ಕನ್ಫರ್ಮ್ ಮಾಡಕ್ಕಾಗ್ಬೇಕು. ಆಮೇಲೆ ಇದು ಸರಿ ಇಲ್ಲ, ಇದನ್ನ ಸರಿ ಮಾಡ್ಕೊಂಬಂತ ಮತ್ತೆ ಪೊಲೀಸರಿಗೆ ವರದಿ ಕೊಡಬೇಕು. ಅದು ಸರಿಯಾಗಿದ್ದಿಂದಾಗ ಆ ಕೇಸ್ ವಿಚಾರಣೆ ಮಾಡಬೇಕು. ಸರಿ ಇಲ್ಲದನ್ನ ಕೇಸ್ ನಡೆಸಿ ತೀರ್ಪು ಕೊಟ್ರೆ ಅವನು ಬಿಡುಗಡೆ ಆಗ್ತಾನ, ಶಿಕ್ಷೆ ಆಗಕ್ಕೆ ಹೆಂಗೆ ಚಾನ್ಸ್ ಬರುತ್ತೆ? ಹಂಗೆ ನಾನು ಯಾಕಂದ್ರೆ ಸುಳ್ಳನ್ನು ಸತ್ಯ ಮಾಡ್ತಿದ್ದೆ, ಸತ್ಯನ ಸುಳ್ಳು ಮಾಡ್ತಿದ್ದೆ. ನಾನು ಅರವತ್ತು ಕೆ ಜಿ ಬಂಗಾರ ಕದ್ರನ ಯಾರ್ಯಾರಿಗೆ ಮದುವೆ ಮುಂಚೆ ಮ ಏನ ಇಂಥ ಮನೆ ಕಟ್ಟಿ ಕೊಟ್ಟೇನಲ್ಲ ಅವ್ರನ್ನ ಒಳ್ಳೆ ಇವ್ರಿಗೆ ಕೊಟ್ಟೇನೆ ಅಂತ ತೋರಿಸಿಲ್ಲ ನಾನು. ನಾನು ಸಾಯಿಸಿದ್ದು ಬಂಗಾರದ ಅಂಗಡಿಯವ್ರನ್ನ. ಯಾಕಂದ್ರೆ ಬಂಗಾರದ ಅಂಗಡಿಯವ್ರಿಗೆ ಇನ್ಶೂರೆನ್ಸ್ ಇರ್ತೈತಿ, ಲೈಸೆನ್ಸ್ ಇರ್ತೈತಿ. ಆ ಒಬ್ಬರಿಂದ ಹತ್ತು ಮಂದಿ ಹೊಡ್ಕೊಂಡು ತಿಂತಾರ, ಹೌದಲ್ಲ? ನಾ ರೈತರನ್ನ ಸಾಯಿಸ್ಲಿಲ್ಲ, ನೌಕರಿದಾರನ್ನ ಸಾಯಿಸ್ಲಿಲ್ಲ, ಎಲ್ಲರನ್ನಗ ಅಭಿಮಾನಿ ಆದ್ಯಾ. ಬಂಗಾರದ ಅಂಗಡಿಯವ್ರಿಗೆ ಮಾತ್ರ ನಾನು ಲಾಸ್ ಆದೆ. ಅದಕ್ಕೆ ಇವತ್ತಿಲ್ಲ ನಾಳೆ ನನ್ನ ದೇಶ ನನಗೆ ಕೊಟ್ಟಾಗ ಅವ್ರಿಗೂ ಒಂದು ಒಳ್ಳೇದು ಮಾಡ್ತೀನಿ. ಯಾಕಂದ್ರೆ ಅವರು ನನ್ನ ಹೋರಾಟಕ್ಕೆ ಈ ಸ್ಥಾನಕ್ಕೆ ಬರಬೇಕಾದ್ರೆ ಅವರೇ ಕಾರಣ. ಯಾಕಂದ್ರೆ ಅವ್ರಿಗೆ ನಾನು ಸಲ್ಯೂಟ್ ಹೊಡಿತೀನಿ. ಪಾಪ ಕಳ್ಕೊಂಡಿದ್ದಾರೆ, ವಾಪಸ್ ಕೊಡೋದು ನನ್ನ ಧರ್ಮ ಐತಿ. ನಾನು ಕೊಟ್ಟು ತಂದು ದೇಶ ಕೊಟ್ರೆ, ನಾನು ಈಗ ಹೇಳ್ತೀನಿ ನರೇಂದ್ರ ಮೋದಿಗೆ, ಐದು ವರ್ಷ ಆಳಿದ್ರೆ ಐವತ್ತು ಐವತ್ತು ರೂಪಾಯಿ ಆಗ್ಲಿಲ್ಲ. ಲೋಕಾಯುಕ್ತ ರೇಡ್ ಮಾಡಿ ಇಟ್ಟರು ಕೋಟಿ ಗಂಟ್ಲೆ ರೊಕ್ಕನ, ಅದನ್ನ ಕದ್ದು ತಿನ್ನಾಕತ್ತಿದ್ರು ಭಾಸ್ಕರ್ ಜಡ್ಜ್ಗಳು. ಹಾ, ಆದ್ರೂ ಅವ್ರನ್ನ ಜೈಲಿಗೆ ಹಾಕಿದ್ರು. ಆ ಟೈಮ್ನಾಗ ಪ್ರತಿಯೊಂದು ಸಂಸಾರಕ್ಕೆ ಎರಡೆರಡು ಲಕ್ಷ ಹಂಚಿದ್ರೆ ಎಷ್ಟೋ ನೆಮ್ಮದಿ ಇರ್ತಿತ್ತು. ಆ ದುಡ್ಡನ್ನು ವೇಸ್ಟ್ ಮಾಡಿದ್ರು. ಒಂದು ಮಾತು ಹೇಳ್ತೀನಿ, ಗಾಂಧಿನ ಕಸದ ತೊಟ್ಟಾಗ ಎಂದ್ ಹಾಕಿದ ಮೋದಿ ಅಂದ್ ಸಣ್ಣ ಮಕ್ಕಳ ಕೈಯಾಗ ಕೋಟಾ ನೋಟ ಆದ ಈ ಮೋದಿ. ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಇವತ್ತು ನಡೀತಾ ಇರೋದು ದುಡ್ಡಿನ ಚಲಾವಣೆ ಹೆಂಗೆ, ಐದು ರೂಪಾಯಿ ಗಟ್ಟಿನೂ ನಡೆಯಂಗಿಲ್ಲ ಅಂತಾರೆ, ಹತ್ತು ರೂಪಾಯಿ ಗಟ್ಟಿ ನಡೆಯಂಗಿಲ್ಲ ಅಂತಾರೆ, ನೋಟು ನಡೆಯಂಗಿಲ್ಲ ಅಂತಾರೆ. ಐವತ್ತು ರೂಪಾಯಿ ನೋಟ್ ನೂರಕ್ಕೆ ಐವತ್ತರಷ್ಟು ಕೋಟಾ ನೋಟ ಆಗ್ಯಾವ. ಇವತ್ತು ನಮ್ಮ ದೇಶ ನಡೀತಾ ಇರೋದು ಕೋಟಾ ನೋಟ್ನಲ್ಲೇ. ಹಾಂ, ಅದಕ್ಕೆ ನರೇಂದ್ರ ಮೋದಿಗೆ ಹೇಳ್ತೀನಿ, ಕೆಲವೊಂದು ಬುದ್ಧಿವಂತರು ಸಲಹೆ ಪಡ್ಕೊಂಡು ದೇಶ ಆಳು, ನಾನೇ ರಾಜ ಆಗಕ್ಕೆ ಹೋಗ್ಬೇಡ. ಆ ರಾಜ ಆದವರು ಏನ ಇತಿಹಾಸನ ಆ ರಾಜನ ಬಿಟ್ಟು ತೊರೆದು ಹೋಗಿದಾರ. ಸತ್ ಯಾರೋ ಸಾಮ್ರಾಟ್ ಅಶೋಕ್ ಅನ್ನೋನು, ಆ ಆ ಹಿಂಸೆ ನೋಡಿ ನನಗೆ ಈ ದೇಶನ ಬೇಡ, ಈ ರಾಜ್ಯನ ಬೇಡ ಅಂತ ಬಿಟ್ಟು ಹೋದಂಥ ಸಾಮ್ರಾಟ್ ಅಶೋಕನ ಕತೆ ತಿಳ್ಕೊಂಡಿನಿ, ವಿಕ್ರಮಾದಿತ್ಯನ ಕತೆ ತಿಳ್ಕೊಂಡಿನಿ, ಎಂದು ಯಂಡಮೂರಿ ವೀರೇಂದ್ರನಾಥನ ಕತೆ ಓದಿದ್ದೀನಿ.
ಅಲ್ಲ, ಈಗ ಒಂದು ನಮ್ karnatakaದಾಗ ಸಿದ್ದರಾಮಯ್ಯ ಕೆಲವೊಂದು ವಿಷಯ ಹೇಳ್ಬೋದು, ಬಟ್ ಅದನ್ ಬಿಟ್ಟು ನೀವು ಮೋದಿಗೆ ಯಾಕೆ ಹೇಳಕತ್ತೀರ? ಅಗಲೆಲ್ಲ
ಮೋದಿಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಉತ್ತರ karnatakaದಾಗ ಕಳಸಾ ಬಂಡೂರು ನೀರಿಗೋಸ್ಕರ ಎಷ್ಟೋ ಹೋರಾಟ ಮಾಡಿದ್ರು. ಆ ಟೈಮ್ನಾಗ ಕೇಂದ್ರ ಸರ್ಕಾರದರ ಲಾಠಿ ಚಾರ್ಜ್ ಮಾಡೋಕೆ ಅವಕಾಶ ಕೊಡ್ತು. ಯಾಕಂದ್ರೆ ಹೆಣ್ಮಕ್ಳಿಗೆಲ್ಲ ಲಾಠಿ ಚಾರ್ಜ್ ಮಾಡಿದ್ರು. ಇವತ್ತು karnatakaದಾಗ ನರೇಂದ್ರ ಮೋದಿ ಯಾವುದೇ ಒಂದು ಕೆಲಸ ಮಾಡಿಸಿಲ್ಲ ಅಂತ ನಾ ಹೇಳ್ತೀನಿ. ಇವತ್ತು ಹೈವೇ ರೋಡ್ನಲ್ಲಿ ನಾ ಪಾದಯಾತ್ರೆ ಮಾಡೀನಿ, ಲಾರಿ ಟ್ರ್ಯಾಕ್ನಲ್ಲಿ ನಾ ಪಾದಯಾತ್ರೆ ಮಾಡೀನಿ. ಲಾರಿ ಟ್ರ್ಯಾಕ್ನಾಗ ಪಾದಯಾತ್ರೆ ಮಾಡ್ಬೇಕಾದ್ರೆ ಕೇಂದ್ರ ಸರ್ಕಾರ ಅದು ಅಂತ ಸರ್ಕಾರದೊಳಗೆ ತಾಲಿಬಾನ್ಗಳು ಬಂದು ಬಾಂಬ್ ಇಟ್ರು ಅಲ್ಲಿ ಬಂದೋಬಸ್ತ್ ಇಲ್ಲ, ಅಲ್ಲಿ ಗ್ಯಾಂಗ್ಮ್ಯಾನ್ ಕೆಲಸ ಮಾಡೋರಿಗೆ ಯಾವುದು ವ್ಯವಸ್ಥೆ ಇಲ್ಲ, ಆ ಟಿಕೆಟ್ ತಗೊಂಡು ಪ್ರಯಾಣ ಮಾಡೋರಿಗೆ ಊಟದ ವ್ಯವಸ್ಥೆ ಇಲ್ಲ. ಅಂಥದ್ರಲ್ಲಿ ನಿನ್ನೆ ಮೊನ್ನೆ ನಾನು ರೈಲ್ ಹಳಿ ಮೇಲೆ ಹೋಗ್ಬೇಕಾದ್ರೆ ಒಂದಿಷ್ಟು ಅಗ್ಲ ಪೇಪರ್ ಬಿದ್ದಿತ್ತು, ಅದ್ರ ಮೇಲೆ ಗ್ಲಾಸ್ ಬಿದ್ದಿತ್ತು. ಸೂರ್ಯನ ಕಿರಣಕ್ಕೆ ಗ್ಲಾಸ್ ಟಚ್ ಆಗಿ ಪೇಪರಿಗೆ ಬೆಂಕಿ ಹತ್ತಿದ್ರೆ ಆಜು ಬಾಜು ಗಿಡಗಳಿಗೆಲ್ಲ ಬೆಂಕಿ ಹತ್ತಿದ್ರೆ ರೈಲ್ ಬರೋ ಟೈಮ್ನಾಗ ಇಲ್ಲಿ ಒಳಗಿದ್ದವರೆಲ್ಲ ಭಸ್ಮಾಗಿ ಹೋಗ್ತಾರ.
ಅರೆ ಹನುಮಂತಪ್ಪ,
ಆದ್ರೂ ಉಳ್ದವ್ರ ಜೀವ ಉಳಿಸ್ಬೇಕಂದ್ರೆ, ಅವ್ರನ್ನ ಕಾಪಾಡ್ಬೇಕಂದ್ರೆ ಒಂದು ಆಂಬುಲೆನ್ಸಿಗೆ ಆಜು ಬಾಜು ರೋಡ್ ಇಲ್ಲ. ಇದು ಒಂದು ಕೇಂದ್ರ ಸರ್ಕಾರ ದುರಸ್ತಿ ಅಂತೀನಿ, ವ್ಯವಸ್ಥೆ ಅಲ್ಲ ಇದು. ಅದಕ್ಕೋಸ್ಕರ ನಾ ಕೇಂದ್ರ ಸರ್ಕಾರಕ್ಕೆ ಬೈತೀನಿ. ಯಾಕಂದ್ರೆ ನಮ್ಮ ನನಗೂ ಬೇಜಾರಾಗ್ತತಿ, karnatakaನ ಒಂದು ದೇಶ ಮಾಡ್ಕೊಂಬಿಟ್ರೆ ಹೆಂಗಾಕತಿ ಅಂತ ನನ್ನ ಪ್ರಶ್ನೆ.
ಏನಾರ ಕ್ವಶನ್ ಕೇಳ ಕೇಳ ಕೇಳ.
ಈಗ ಇದು ಇದು ಓಕೆ. ನೀವು ಅಷ್ಟು ಕೇಸ್ ಒಳಗೆ ಯಾವರ ಒಂದರ ನಿಮಗೆ ಶಿಕ್ಷೆ ಆಗಿದಾವ?
ನಾನು ಶಿಕ್ಷೆ ಅದನ್ನ ಅಪ್ಪೀಲ್ನಾಗ ಕೇಸ್ ಗೆದ್ದಿದ್ದೀನಿ, ಪ್ರೂಫ್ ಮಾಡ್ತೀನಿ ನೀನು ಶಿಕ್ಷೆ ಆಗಿದ್ದಂತಂದು ಯಾರಾದ್ರೂ ಬುದ್ಧಿವಂತರು ಲಾಯರ್ಗಳು ಜಡ್ಜ್ಗಳು ಸಾಬೀತು ಪಡ್ಸಕ್ಕೆ ನನ್ನ ಮುಂದ್ಗಡೆ ಬಂದ್ರೆ ರೀ ಆರ್ಗ್ಯುಮೆಂಟ್ ಮಾಡಿ ಆ ಕೇಸ್ನಲ್ಲಿ ನಾನು ನಿರಪರಾಧಿ ಅಂತ ಸಾಬೀತು ಪಡಿಸ್ತೀನಿ ಅಂತ ಕಾನೂನು ನನ್ನಂತಲ್ಲ ಐತಿ.
ಲಾಯರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಲಾಯರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರಿಗೆ ಅಪರಾಧಿಗಳನ್ನ ಬಚಾವ್ ಮಾಡೋದು ಬಿಡ್ರಿ, ಏನ ನಿರಪರಾಧಿಗಳಿಗೆ ಬಿಡುಗಡೆ ಮಾಡಿಸೋದು ಕಲೀರಿ. ಸರ್ಕಾರ ಕೊಡೋ ದೇವ್ರು ಕೊಡೋ ಭಿಕ್ಷೆನ ದೇವ್ರ ಅನ್ನ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಯಾಕಂದ್ರೆ ಒಬ್ಬ ವಕೀಲಿಗೆ ನಾವು ದೇವ್ರಂತ ಕರಿತೀವಿ. ಯಾಕಂದ್ರೆ ಇವತ್ತು ನಾನು ಮೂವತ್ತ್ಮೂರು ತಾಸು ಗಿಡದಾಗ ಕುಂತು ನಾಯಿ ಇದ್ದ ಜಾಗಕ್ಕೆ ಜಡ್ಜಿನ ಕರ್ಸಿದ ನೀತಿ ನಿಯಮಗಳು ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ ಅಂದ್ರೆ ಕೆಲವೊಂದು ನಂಗನಾಚು ಈ ಬ್ಲೂ ಕ್ಯಾಸೆಟ್ ಇವನ್ನೆಲ್ಲ ನೋಡಿದ್ರ ಬಗ್ಗೆ ನಾನು ನೋಡ್ಕೊಂಡೆ. ಯಾಕಂದ್ರೆ ಮೇಟಿಯವರ ಭಾವಚಿತ್ರ ನೋಡಿದೆ, ಹಾ ಆಳಂದ ಶಾಸಕ ಮಾಧ್ಯಮಗಳಿಗೆ ಬೈದಿದ್ದು ನೋಡಿದೆ. ಇವೆಲ್ಲ ಮಾಡಿದ್ದನ್ನ ಪ್ರೂಫ್ ಸಮೇತ ತೋರಿಸಿದ್ರು ಅಂತರಿಗೆ ಇವತ್ತು ಕಾನೂನಿಂದ ಜಾಮೀನು ಕೊಡ್ತೈತಿ, ಹೊರಗೆ ಬರ್ತಾರ. ಇವೆಲ್ಲ ಯಾಕೆ ಅಂತ ನನ್ನ ಪ್ರಶ್ನೆ ಆಗೈತಿ. ಯಾಕೆ ರಾಜಕಾರಣಿಗಳಿಗೆ ಬೇಕಾದಷ್ಟು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡು ದುಡ್ಡು ಮಾಡ್ತಾ ಇದಾರೆ. ಈ sigli basya ಜೈಲ್ನಾಗನ ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡು ದುಡ್ಡು ಮಾಡಿದವನು ಕೋಟಾ ನೋಟು. ಆದ್ರೆ ನನ್ನ ಹೊಟ್ಟಿಗೋಸ್ಕರ ಆ ಪರಿಸ್ಥಿತಿ ಹಂಗಿತ್ತು ಮಾ ಮಾಡಿದ್ಯಾ. ಯಾಕಂದ್ರೆ ನಾನು ಏನೇ ಮಾಡಲಿ ಸುಳ್ಳು ಹೇಳಲ್ಲ ಅಂತಂದು ಶಿವಕುಮಾರ ಸ್ವಾಮಿಗಳ ಹತ್ರ ಏನ ಚಿತ್ರದುರ್ಗ ಆ ಶ್ರೀಗಳ ಹತ್ರ ನಾನು ಸತ್ಯ ಪ್ರಮಾಣ ಮಾಡಿದ್ದೀನಿ ಬಳ್ಳಾರಿ ಜೈಲ್ನಾಗ. ಯಾಕಂದ್ರೆ ನಾ ಸುಳ್ಳು ಹೇಳೋದು ಬಿಡ್ತೇನೆ ಅಂತ. ನಾ ಏನೇ ತಪ್ಪು ಮಾಡಲಿ ಅದು ನನ್ನ ಜನಕ್ಕೆ, ನನ್ನ ಸಂಸಾರಕ್ಕೆ. ಆದ್ರೆ ನನಗೋಸ್ಕರ ನನ್ನ ಎನ್ ಆರ್ನೊಳಗಡೆ ನೀವು ಪರಿಶೀಲಿಸಿದ್ರೆ ಒಂದು ಗುಂಜಿನೂ ನನ್ನ ಹೆಸರಿನಲ್ಲಿ ಏನೂ ಇಲ್ಲ. ಯಾಕಂದ್ರೆ ಇವತ್ತು ಎಲ್ಲ ರಾಜಕಾರಣಿಗಳು ಎನ್ ಆರ್ ಹೆಂಗೆ ದುಡ್ಡು ಬದಲಾವಣೆ ಮಾಡಿದ್ನಲ್ಲ ಹಂಗೆಲ್ಲ ರಾಜಕಾರಣಿಗಳು ಎನ್ ಆರ್ನ ಪರಿಶೀಲಿಸ್ಲಿ, ಅವ್ರ ಅಪರಾಧಗಳು ಎಲ್ಲ ಕಾಂತು. ಯಡಿಯೂರಪ್ಪನ ಹೆಂಡತಿಗೆ ಹದಿನೈದು ಎಕರೆ ಯಾಕೆ ಸುಡ್ಗಾಡ ಅಂತ ನನ್ನ ಪ್ರಶ್ನೆ ಐತಿ. ಹಾಂ, ಯಡಿಯೂರಪ್ಪನ ಹೆಂಡತಿಗೆ ಸುಡ್ಗಾಡ ಯಾಕೆ ಹದಿನೈದು ಎಕರೆ ಹೊಲ ಬೇಕು? ಹಾ, ಮನೆ ಇಲ್ಲ ಅಂತವ್ರಿಗೆ ಇವರೆಲ್ಲ ಸಾವಿರಾರು ಎಕರೆ ಆಸ್ತಿ ಎಲ್ಲಿಂದ ಬಂತು? ಇವನ್ನೆಲ್ಲ ಯಾಕೆ ಕೇಳ್ತಾ ಇಲ್ಲ ನರೇಂದ್ರ ಮೋದಿ ಅವರು? ಹಾ, ಅಂಬಾನಿ ಏನ್ ಮಾಡ್ತಾ ಇದ್ದಾನ? ಆ ಲಲಿತ್ ಮೋದಿ ಏನ್ ಮಾಡ್ತಾ ಇದ್ದಾನ? ಹಾ, ಅಷ್ಟೇ ಯಾಕೆ ವಿಜಯ್ ಮಲ್ಯ ಏನ್ ಮಾಡ್ತಾ ಇದ್ದಾನ? ಅಲ್ರಿ, ನರೇಂದ್ರ ಮೋದಿ ಅವ್ರ ತಾಯಿನ ಬ್ಯಾಂಕ್ನ ನಿಂದಿರಿಸಿ ಎರಡು ಸಾವಿರ ರೂಪಾಯಿ ರೊಕ್ಕ ಬ್ಯಾಂಕ್ನಲ್ಲಿ ರಿಲೀಸ್ ಮಾಡಿಕೊಂಡಿದ್ದು ನಾವು ಕಣ್ಣಲ್ಲಿ ತೋರಿಸಿದ್ರು. ನರ ಅದೇ ಈ ಜನಾರ್ದನ್ ರೆಡ್ಡಿ ತನ್ನ ಮಗಳು ಮದುವೆ ಮಾಡ್ಬೇಕಾದ್ರೆ ನೂರಾರು ಕೋಟಿ ರೂಪಾಯಿ ಯಾವ ಬ್ಯಾಂಕ್ನಲ್ಲಿ ಡ್ರಾ ಮಾಡಿಸಿದ್ದು ಭಾವಚಿತ್ರ ಯಾಕೆ ತೋರಿಸ್ಲಿಲ್ಲ? ಅವ್ರ ದುಡ್ಡು ಎಲ್ಲಿಂದ ಬಂತ ಆ ಟೈಮ್ನಾಗ? ಅದನ್ನ ಯಾಕೆ ತನಿಖೆಗೆ ಅವಕಾಶ ಕೊಡಲಿಲ್ಲ? ಬರೀ ಕಾಂಗ್ರೆಸ್ನವ್ರದ್ದು ಈ I T ದಾಳಿ ಮಾಡಿಬಿಟ್ರೆ ಆಕತ್ಯಾ? ಪ್ರತಿಯೊಂದು ಎನ್ ಆರ್ನ ಇಪ್ಪತ್ನಾಲ್ಕು ಗಂಟೆದಲ್ಲಿನ ಪರಿಶೀಲಿಸ್ರಿ. ಕಂಪ್ಯೂಟರ್ ಅಂತ ತಲೆ ಇಟ್ಕೊಂಡು ಎಲ್ಲ ನೀನು ಭ್ರಷ್ಟಾಚಾರಿಗಳಿಗೇನ ಒಳಗಡೆ ಹಾಕೊಂಡು C B I supreme court judge ಕೊಂಡ್ಕೊಂಡು ಇವತ್ತು ನೀನು ದೇಶನ ಒಂದು ಗಡಾಪಿ ಸ್ಥಾನದಲ್ಲಿ ತಂದು ನಿಲ್ಲಿಸ್ತಾ ಇದೀಯ. ಗಡಾಪಿ ಆಗ್ಬೇಡ. ನಾನು ಎಲ್ಲ ಕಥೆನೂ ಓದದವನು, ನನ್ನ ಮುಂದೆ ನೀನು ಗೆಲ್ಲಕ್ಕೆ ಹೋಗ್ಬೇಡ. ನಾ ಹೇಳಿದ್ದು ಒಂದಿಷ್ಟು ಸಲಹೆ ತಿಳ್ಕೊಂಡ್ರೆ ನಿಜವಾಗಿ ನಿನಗೆ ಸಲ್ಯೂಟ್ ಹೊಡಿತೀನಿ. ಯಾಕಂದ್ರೆ ಆ ಪದವಿಗೆ ನಾನು ಸಲ್ಯೂಟ್ ಹೊಡಿಲೇಬೇಕು. ನಾನು ಸ್ಥಾನಕ್ಕೆ ಬೆಲೆ ಕೊಡ್ತೀನಿ, ಆದ್ರೆ ನಿಮ್ಮಂಥ ಭ್ರಷ್ಟಾಚಾರಿಗಳಿಗೆ ಬೆಲೆ ಕೊಡಂಗಿಲ್ಲ. ಬಾ, ಒಂದು ಸರ್ಕಾರ ಜಾಗದಲ್ಲಿ ಇದ್ದುಕೊಂಡು ನೀನು ಆಳು. ನೀನು ನಿನ್ನ ಹೆಂಡತಿ ಮಕ್ಕಳಿಗೆ ಸಾವಿರಾರು ಮಂದಿ ಪೊಲೀಸರು ಎಸ್ಕಾರ್ಟ್ ಇಟ್ಕೊಂಡಿಯಾ. ಈಗ ಅದೇ ಪೊಲೀಸರು ಹೆಂಡ್ರ ಮಕ್ಕಳಿಗೆ ಏನು ಎಸ್ಕಾರ್ಟ್ ಕೊಟ್ಟಿದೀಯಾ? ಹಾ, ಅವ್ರ ಹೆಂಡ್ರ ಮಕ್ಕಳು ಐದು ನಿಮಿಷ ಚಟಕ್ಕೋಸ್ಕರ ಪೊಲೀಸಿನ ಮಗಳು ಒಬ್ಬ ಜೊತೆ ಓಡೋಗಿದ್ದಾಳ ಅಂತಂದು ಇತಿಹಾಸಗಳು ಅದಾವ. ಬಾ, ದಾಖಲೆ ತೋರಿಸ್ತೀನಿ. ಎಲ್ಲದನ ಆ ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಗೆ ಎಸ್ಕಾರ್ಟ್ ಇಟ್ಕೊಂತೀರಿ. ಜನ ಕಾಯಕ್ಕೆ ಎಲ್ಲೈತಿ ಎಸ್ಕಾರ್ಡ್? ಹಾ, ದೋ ಅಂಕೆ ಅಂದ್ರೆ ಎರಡು ಎರಡು ಕಣ್ಣಿಗೆ ಪೊಲೀಸಿಗೆ ಗಣ್ಣು ಲೈಸೆನ್ಸ್ ಇದ್ರೆ ಆರು ಮಂದಿ ಕಾಯಂತ ವ್ಯವಸ್ಥೆ ನಮ್ಮ ದೇಶಕ್ಕೆ ಮಾಡಿದ್ರೆ ಮಾತ್ರ ನೀನು ಸಲ್ಯೂಟ್ ಹೊಡಿತೀನಿ ನರೇಂದ್ರ ಮೋದಿ ಅವರ. ಇಲ್ಲ ಅಂದ್ರೆ ನಿಮ್ಮ ವಿರುದ್ಧ ಹೋರಾಟ ಮುಂದುವರಿಸ್ತೀನಿ. ಜೈ ಹಿಂದ್, ಜೈ karnataka.